ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲಾ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ಎರಡಲ್ಲ, 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 ಸಿಆರ್ಪಿಎಫ್ ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತಹ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ? ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ? ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ, ಆದ್ರೆ ಆ ಸಂದರ್ಭದಲ್ಲೂ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರೂ ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು ವಿಐಪಿಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್
ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲಾ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ಎರಡಲ್ಲ, 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 ಸಿಆರ್ಪಿಎಫ್ ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತಹ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ? ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ? ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ. ಆದ್ರೆ ಆ ಸಂದರ್ಭದಲ್ಲಿ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರೂ ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು VIPಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್.
ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲಾ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ಎರಡಲ್ಲ, 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 CRPF ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತಹ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ? ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ? ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರೂ ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು VIPಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್.
ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲಾ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ.
ಎರಡಲ್ಲ 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 ಸಿಆರ್ಪಿಎಫ್ ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ, ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ, ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ, ಆದ್ರೆ ಆ ಸಂದರ್ಭದಲ್ಲಿ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರು ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು VIPಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನು ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್.
ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ಎರಡಲ್ಲ 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 ಸಿಆರ್ಪಿಎಫ್ ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ, ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ, ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರೂ ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು VIPಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್.
ಇದೆ. ಎರಡಲ್ಲ, ದೆಹಲಿಯ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಈಗ ಬಂದಿದೆ ಅನ್ನುವಂತ ಮಾಹಿತಿ. ಪಟಿಯಾಲ ಹೌಸ್ ಕೋರ್ಟ್ಗೂ ಕೂಡ ಬಾಂಬ್ ಬೆದರಿಕೆ ಬಂದಿದೆ. ಎರಡಲ್ಲ, 4 ಕೋರ್ಟ್ಗಳಿಗೆ ಬೆದರಿಕೆ ಬಂದಿರೋದು. ಅದರ ಜೊತೆಯಲ್ಲಿ 2 CRPF ಶಾಲೆಗಳಿಗೂ ಕೂಡ ಇದೇ ರೀತಿಯಾದಂತ ಬೆದರಿಕೆ ಕರೆ ಬಂದಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ನಾಗೇಂದ್ರ ಬಾಬು ಹೇಳ್ತಾ ಇದ್ರಿ, 4 ಕೋರ್ಟ್ಗಳಿಗೆ ಈಗ ಇದೇ ರೀತಿಯಾದಂತ ಬೆದರಿಕೆ ಬಂದಿರೋದು. ಬೆದರಿಕೆ ಯಾವ ಮೂಲದಿಂದ ಬಂದಿದೆ? ಇಮೇಲ, ಕಾಲ, ಯಾವ ರೀತಿಯಾಗಿ ಬಂದಿದೆ? ಅದನ್ನ ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಈಗ ಯಾವ ರೀತಿ ಕಾರ್ಯಗಳಾಗ್ತಾ ಇದೆ ನಾಗೇಂದ್ರ ಬಾಬು?
ಅಶ್ವಿನಿ ನೋಡಿ, ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಮೇಲ್ನ ಮೂಲಕ ಈ ಒಂದು ಬೆದರಿಕೆ ಬಂದಿದೆ ಅಂತ ಹೇಳಲಾಗ್ತಾ ಇದ್ದು, ಕೋರ್ಟ್ ನಲ್ಲಿರುವಂತಹ ಎಲ್ಲಾ ವಕೀಲರನ್ನ ಹೊರಗಡೆ ಕಳಿಸುವಂತಹ ಕೆಲಸಗಳು ಕೂಡ ಆಗ್ತಾ ಇದ್ದು, ಅಲ್ಲಿ ಕೋರ್ಟ್ನ ಆವರಣದಲ್ಲಿ ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು ಯಾವ ರೀತಿಯಾಗಿ ಜನ ಅಲ್ಲಿ ವಕೀಲರು, ಸಾರ್ವಜನಿಕರೆಲ್ಲರೂ ಕೂಡ ಈಗ ಆವರಣದಿಂದ ಹೊರಗಡೆ ಬರ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದು. ಪ್ರಮುಖವಾಗಿ 4 ಕೋರ್ಟ್ಗೆ ಇಮೇಲ್ ನ ಮೂಲಕ ಈ ಒಂದು ಬೆದರಿಕೆ ಕರೆ ಬಂದಿದ್ದು, ಪ್ರಮುಖವಾಗಿ ಅದಕ್ಕೆ ಸಂಬಂಧಪಟ್ಟಂತೆ 4 ಕೋರ್ಟ್ನಲ್ಲೂ ಕೂಡ ಶ್ವಾನದಳ ಮತ್ತು ಸ್ಥಳೀಯ ಪೊಲೀಸರಿಂದ ಬಾಂಬ್ ಸ್ಕ್ವಾಡ್ ನ ತಂಡದಿಂದಲೂ ಕೂಡ ಒಂದು ಶೋಧವನ್ನು ನಡೆಸಲಾಗ್ತಾ ಇದೆ. ಈ ತರದ ಕರೆ ಹಿಂದೆ ಬರ್ತಾ ಇತ್ತು ಕೂಡ. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಒಂದು ಸ್ಫೋಟ ಸಂಭವಿಸಿತ್ತು. ಹಾಗಾಗಿ ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕರೆ ಬಂದ್ರೂ ಕೂಡ, ಅದು ಹುಸಿ ಕರೆ ಆಗಿದ್ರು ಕೂಡ ಅಥವಾ ಅದು ನಿಜನೇ ಆಗಿದ್ರು ಕೂಡ ಅದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳುವಂತ ಕೆಲಸಗಳಾಗುತ್ತೆ. ಹಾಗಾಗಿ ಅದರಲ್ಲೂ ಪ್ರಮುಖವಾಗಿ ಅತಿ ಹೆಚ್ಚು VIPಗಳಿರುವಂತಹ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ, ರಾಷ್ಟ್ರ ರಾಜಧಾನಿ ದೆಹಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಬಾಂಬ್ ಕರೆ ಬಂದ್ರು ಕೂಡ ಅಥವಾ ಪ್ರತಿಯೊಂದು ಮೇಲ್ ಬಂದ್ರು ಕೂಡ ಅದನ್ನ ಸೂಕ್ಷ್ಮವಾಗಿ ಪರಿಗಣನೆಗೆ ತೆಗೆದುಕೊಂಡು ಗಂಭೀರವಾಗಿ ತನಿಖೆಯನ್ನ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಹಾಗಾಗಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಒಬ್ಬ ಲಾಯರ್ಗೆ ಒಂದು ಮೇಲ್.